ಆ ನಂತರ ನಾವು ಅವ್ರ ಕೇಳ್ಕೈ ಹೊಂಟಿವು ನೋಡು.
ಹಾ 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 ಅವ್ರಿಗೆ ಕೇಳಿರ್ತಕ್ಕಂಥ ವಿಷಯಕ್ಕ.
ಹಾ, ಅಯ್ಯ ಪೈಲ ಪ್ರಥಮ ಒಳಗ ಬಂದು ಏನ್ ಕೇಳ್ರು?
ಹಾ
ಇಲ್ಲಿ ಮಂಗ ಚಿನ್ಕಾದೇವಿ ಕೇಳ್ರು, ಅದನ್ನ ಹೇಳಿದೆವು.
ಹಾ ಹೌದು.
ಹಾ, ಅದಕ್ಕೆ ಗಪ್ಪ ಆದ್ರೆ ಆ ನಂತರ ಬಂದು ಆ ಪ್ರಕೃತಾದೇವಿ ನಮ್ಮಿಂದ ಹುಟ್ಟ್ಯಾರು ಅಂತೇಳಿ ಅವರ ಹೇಳಿದ್ರು.
ಹಾ ಹೌದಾ? ಹಾ ಹಾ ಹೇಳಲ್ಲ.
ಅದಕ್ಕೆ ಬಂದು ನಾ ಏನಂದಿನಿ, ಪ್ರಕೃತಾದೇವಿ ಪರಮಾತ್ಮನಿಂದ ಹುಟ್ಟ್ಯಾರ ಅಂತ ನೀವ್ ಹೇಳಕತ್ತೀರಿ, ನಂದೊಂದು ಮಾತೈತಿ, ಇವತ್ತ ಗರ್ಭದಿಂದ ಪರಮಾತ್ಮ ಹುಟ್ಟಿರ್ಬಾರ್ದು ನಾವು.
ಹಾ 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 ಹೌದು, ಹುಟ್ಟಿರ್ಬೋದಲ್ಲ.
ಆ? ಇವತ್ತ ಹೆಣ್ಣಿನಿಂದ ಹೆಣ್ಣಿನ ಗರ್ಭದಾಗ ಹುಟ್ಟಿದಪ್ಪ ಅಂತಂದ್ರ ಇಲ್ಲಿ ಹೆಣ್ಣು ಹತ್ತಕತಿ, ಮತ್ತ ಅಕಸ್ಮಾತ್ ಅಲ್ಲಿ ಗಂಡಿನ ಗರ್ಭದಾಗ ಹುಟ್ಟಿದಪ್ಪ ಅಂತಂದ್ರ
ಹಾ ಗೋಟೆ ಹಚ್ಚಾಕೈತಿ.
ಇದನ್ನ ಮಾತು ಕೇಳಿಗಿನಿ, ಆ ಮಾತು ಅಲ್ಲೇ ಬಿಟ್ಟು ಹೋದ.
ಯಾಕೆ ಹೋಸಿದ?
ಹೇಳ್ಬೇಕಲ್ಲ ಇದನ್ನೆಲ್ಲ ಯಾವಾಗ ಅಂತ ಹಾ ಮರಿತಾರ ತಮ್ಮ ಹೇಳ ಅಸಹ್ಯಕತಿ.
ಹೇಳ್ತಾರ ಹೇಳ್ತಾರ ಮರ್ತಾರ. ಹಾ ಹಾ
ಪರಮಾತ್ಮ ಹೆತ್ತ ಪರಮಾತ್ಮ ಹೆತ್ತ ಅಂತ ಹೇಳಕ್ ಬಂದಾರಲ್ಲ,
ಹಾ ಪರಮಾತ್ಮ ಸಂಕಟ ಬಂದಾದ.
ಹಾ ಅದು ಬೇರೆ ಐತಿ ಮುಂದಿನ ವ್ಯವಹಾರ.
ಹಾ ಹಾ ಹಾ
ಅದಕ್ಕ ಈ ವಿಷಯಗಳನ್ನ ಇಲ್ಲೇ ಬಿಟ್ಟು ಹೋದ್ರು.
ಹೌದು.
ಮುಂದ ಮತ್ತೊಂದು ಮಾತು ಕೇಳ್ರ ಅವ್ರು.
ಏನ ಏನ
ಏನ್ ಕೇಳ್ರು? ಇವತ್ತು ಸರಸ್ವತ ದೇವಿ ಬಗ್ಗೆ ಬಂದು ಕೇಳಿದ್ರು.
ಏ ಕೇಳಿರಲ್ಲ?
ಸರಸ್ವತ ದೇವಿ ಬಂದ ಸರಸ್ವತ ದೇವಿನ ಕೇಳಿದ ಕಾಲಕ್ಕೆ ಅದಕ್ಕೆ ಉತ್ತರ ಹೇಳಿದ್ವಿ ನಾವು.
ಏ ಹೇಳಿದಲ್ಲ.
ಹೌದು, ಅದಕ್ಕೆ ಉತ್ತರ ಹೇಳಿದ ಕಾಲಕ್ಕೆ ಮತ್ತೊಂದು ನಾ ಅಲ್ಲೇ ಕೇಳಿದ್ನಿ ನೋಡು.
ಹಾ ಅಲ್ಲೇ ಕೇಳಿರ್ಲ. ಹೆಂಗೋ ಸೋಮ?
ಸರಸ್ವತ ದೇವಿದು ನೀವು ನನ್ ಕೇಳ್ರಿ, ಹೊಳ್ಳಿ ಅಲ್ಲಿ ನಾ ನಿಮ್ಮನ್ನ ಏನ್ ಕೇಳಿನಿ, ಇವತ್ತ ಶಂಕರ್ ಆಯ್ತು, ಪರಮಾತ್ಮ ಆಯ್ತು, ವಿಷ್ಣು ಆಯ್ತು, ನಾರದ ಆಯ್ತು, ಮಹಾದೇವ ಆಯ್ತು, ನಿಮ್ಮ ಅಪ್ಪಗಳಿಗೆ ಅವು ಎತ್ತೋ ಇವು ಎತ್ತೋ ಇವು ಎತ್ತೋ ಅವು ಎತ್ತೋ ಅಂತೇಳಿ ಅವ್ರವ್ರ ಒಳಗನ ತಿಕ್ಕಾಟ ಐತಿ.
ಹಾ ಏನ? ಹಾ ನಡ್ದೈತಿ.
ತಿಕ್ಕಾಟ ನಡೆಯುವ ಟೈಮ್ದೊಳಗ ಬ್ರಹ್ಮದೇವರಿಗೆ ದಿಗಿಲು ಬಡಿತು.
ಹಾ ಏನ್ ತಿಂಗಳು ಮಾಡತ್ತವ?
ಇದ್ರೊಳಗೆ ಯಾರಿಗೆ ಹೆಚ್ಚಿಗೆ ಬೇಕು ಅಂತಕ್ಕಂಥ ದಿಗಿಲು ಬಡದು ಅವಾಗ ಅಲ್ಲಿ ಬ್ರಹ್ಮದೇವರ ಯಾರ ಸ್ತೋತ್ರ ಮಾಡಿ ಅನ್ನೋದು ಕೇಳಿದ್ವಿ ನಾವು.
ಹಾ ಹಾ ಹೆಂಗೋ ಸೋಮ?
ಅಲ್ಲಿ ದೇವಿ ಸ್ತೋತ್ರ ಮಾಡಿದಪ್ಪ ಅಂತಂದ್ರ ಇಲ್ಲಿ ಹೆಣ್ ಹೆಚ್ಚಕತಿ, ಗಂಡಿನ ಸ್ತೋತ್ರ ಮಾಡಿದಪ್ಪ ಅಂತಂದ್ರ ಅಲ್ಲಿ ಗಂಡ ಹೆಚ್ಚಕತಿ.
ಹಾ ಹಾ
ಆ ಮಾತು ಮುರಿದು ಮಾತಾಡ್ರಿ ಅಂತ ಹೇಳಿದ್ದೀನಿ.
ಹೇಳಿದ್ವಲ್ರಿಪ್ಪ.
ಹೌದು, ಆ ಮಾತು ಅಲ್ಲಿ ಬಂದು ಏನ್ ಅನ್ಕೋದು ಜನವ್ರ, ಏ ನಾವೇನ ಅಲ್ಲಿ ತ್ರಿಮೂರ್ತಿ ಬಂದು ಹಾಡೇನೇನ ನೋಡಿ ಎಷ್ಟು ಚಂದ ಕೇಳ್ತಾರ ಅವ್ರು.
ಹಾ ಏನಂದಾರು? ಹೆಂಗೋ ಸಾಮಾನ?
ತ್ರಿ ತ್ರಿಮೂರ್ತಿ ಬಂದು ಹಾಡೇನೇನಂತ ಕೇಳ್ರ ಅವ್ರು.
ಹಾ
ನೋಡು, ಅದ ಬರ ಪುರಾಣದೊಳಗ ಅದ ಅಧ್ಯಾಯದೊಳಗ ಅಲ್ಲಿ ಮಹಾದೇವ ಅದಾನ, ಶಂಕರ ಅದಾನ, ಪರಮಾತ್ಮ ಅದಾನ, ವಿಷ್ಣು ಅದಾನ, ನಮ್ಮಪ್ಪ ಬ್ರಹ್ಮದೇವರು ಅದಾನ, ಎಲ್ಲಾರು ಅದಾರಲ್ಲ.
ಹಾ ಅಧ್ಯಾಯದೊಳಗ ಹಾ ನಾನ ಹೌದಲ್ಲ? ಹೌದು. ಹಾ
ಮತ್ತೆ ಅವ್ರು ಅದಾರ ಇಲ್ಲ ಅವ್ರ ಆ ಅಧ್ಯಾಯದಾಗ?
ಏದಾರ್ಲ ಅಲ್ಲಿವ?
ಮತ್ತಿದ್ರ ಯಾಕೆ ಹೇಳುವಾರಿ?
ಯಾಕೆ ಸಾಮಾನ ಕೇಳವ್ರನ್ನ.
ಹೇಳ್ರಿ, ಮಂದಿ ಕಣ್ಣಾಗ ಮಣ್ಣು ಉಗಿಬ್ಯಾಡ್ರಿ.
ಹಾ
ಮಂದಿ ಕಣ್ಣಾಗ ಮಣ್ಣು ಹೋಗಿದಾರ್ರಿ.
ಹೌದು.
ನಾ ಹೆಂಗ ಇಲ್ಲಿ ಹೇಳ್ಕೊತ ಬರಾಕತ್ತಲ್ಲ ಹಂಗ ಸ್ವಚ್ಛ ಮಾಡಿ ಹೇಳ್ರಿ, ಇಂಥದಕ್ಕೆ ಹಿಂಗ ಆಗೈತೆ ಅಂತ ಹೇಳಿ.
ಹಾ, ಹೇಳ್ತಾರ ಮುಂದಿನ ಪಾಳಕ್ಕೆ ಹೇಳ್ತಾರ. ಅಡ್ಯಾ.
ಹಾ, ಅದಕ್ಕ ಇಲ್ಲಿ ಇನ್ನೊಂದು ಮಾತ ತಮ್ಮ, ಇಲ್ಲಿ ನನ್ನ ಕಡೆ ಲಕ್ಷ ಕೊಡ.
ಹೌದ್. ಹಾ ಹಾ, ಹೌದು. ಏನಾತು?
ಹೆಂಗಪ್ಪ ಅಂತ ಕೇಳಿದ್ರೆ, ಇವತ್ತಿನ ದಿವಸ ಪರಮಾತ್ಮ ಹೆಚ್ಚ ಪರಮಾತ್ಮ ಹೆಚ್ಚ ಪರಮಾತ್ಮ ಹೆಚ್ಚ ಅಂತೇಳಿ ಅವ್ರು ಹೇಳಕತ್ಯಾರ.
ಹೆಂಗ? ಹಾ,
ಏನೇನು ಇಲ್ಲದ ಟೈಮ್ ಒಳಗ ಪರಮಾತ್ಮ ಅದಾನ ಅಂತ ಹೇಳಿದ್ರು, ಹೌದಲ್ಲ?
ಹೇಳ್ಯಾರ. ಹಾ
ಏನೇನು ಇಲ್ಲದ ಟೈಮ್ ಒಳಗ ಪರಮಾತ್ಮ ಅಂತ ಅದಾನ ಅಂತ ಹೇಳಿದ್ರು.
ಹಾ,
ಅದು ಕೇಳಿದ ವಿಷಯ ಎಲ್ಲ ಹಿಂದೆ ಬಿಟ್ಟು ಮುಂದೆ ನಡೆದಾನ.
ಹಂಗ್ಯಾಕ್ ಮಾಡಾಕತ್ತಿರೋ? ಇವತ್ ಮಾನ್ಯ ಚಲೋ ಇದ್ರಲ್ಲ.
ಒಂದ್ ಮಾತು ಕೇಳಿದ್ದೆ, ಏನ್ ಕೇಳಿ?
ಏನ ಏನ?
ಇವತ್ತಿನ ದಿವಸ ಶಿವಗ ಸಂಕಟ ಬಂದಿತ್ತು.
ಹೌದು.
ಶಿವಗ ಸಂಕಟ ಬಂದ ಟೈಮ್ ಒಳಗ ಅವ ಯಾರನ್ನ ಪೂಜೆ ಮಾಡ್ಕೊಂಡ ಅನ್ನೊಂದು ಕಾಲಕ್ಕೆ ದೈವಕ್ಕೆಲ್ಲ ತಿಳಿಸ್ಕೊಟ್ಟು ಬಹಳ ಚಂದ ಪ್ರಸ್ತಾವನೆ ಮಾಡಿ ಹೋದ್ರ ಅವ್ರು.
ಹಾ, ಏ ಹೇಳ್ಯಾರಿಪ್ಪ.
ಏನ್ ಹೇಳ್ತಾರು?
ಏನ
ಇದೇನ ತ್ರಿಪುರ ಸಂಹಾರ ಮಾಡ್ಬೇಕಾಗಿತ್ತ.
ನೋಡಪ್ಪ ದಗದ.
ತ್ರಿಪುರದ ದೈತ್ಯಗಳೆಲ್ಲ ಬಾಳ ಬಾಳ ಕಾಟ ಕೊಡ್ತಿದ್ರು.
ಹಾ
ಅವ್ರನ್ನ ಏನಾರು ಮಾಡಿ ಸಂಹಾರ ಮಾಡ್ಬೇಕಾಗಿತ್ತು.
ಹಾ
ಆ ಸಂಹಾರ ಮಾಡುವ ಸಲುವಾಗಿ ಪರಮಾತ್ಮದಿಂದ ಅವ್ನು ಬಾಣ ಬಿಡ್ತಿದ್ದ.
ಹಾ
ಆ ಬಾಣ ಹೋಗಿ ಗುರಿ ಮುಟ್ಲಿಲ್ಲ.
ಹಾ
ಆ ಗುರಿ ಯಾಕೆ ಮುಟ್ಟುವಂತ ವಿಚಾರ ಮಾಡಿದ.
ಹಾ, ಹೌದು.
ಆಕಾಶವಾಣಿ ಆಯ್ತು. ಹೆಬ್ಬಾಳಿನ ಗಣಪತಿ ಕೂತಿದ್ದ, ಅವನು ನೆನೆಸ್ಕೊಂಡ ಅವನು ಪೂಜೆ ಮಾಡ್ಕೊಂಡ ಅಂತ ಹೇಳಿ ಹೋದ್ರ ಮುತ್ತಿ ಮುಗಿತಾನ ಮಾತ.
ಹಾ, ಮುಗದ ಹೋತಲ್ಲಿ.
ಇಟ್ಟು ಮಾತು ಮುಂದೆ ನಾವು ಮಾತಾಡ್ಕೊಡ್ದ, ಹಿಂದೆ ನಾವು ಹೇಳಕತ್ತಾನ.
ಏನತ್ತ?
ನಿಮ್ಮ ಮುಂದೆ ಕುಲ್ಲ, ಏ ನಿಮ್ಮ ಕುಲ್ಲ ಇಂತ ಬಹಳ ಮಂದಿ ಆಗೈತಿ.
ಬಡೇ.
ಉತ್ತರ ಕುಲ್ಲ ಮಾಡೋ ಮಂದಿ ಬಹಳ ಆಗೈತಿ ನನಗ, ಹೌದಲ್ಲ?
ಹಾ ಹಾ, ಹೌದು.
ಅದಕ್ಕ ನಿಮ್ಮ ಉತ್ತರ ಕುಲ್ಲ ಅನ್ನಕತ್ತಾರಲ್ಲ, ನಾ ಮಾತು ಕೇಳಿದ್ರ ತಿಳಿಯಾಗತ್ತಾನ.
ಹಾ ಹಾ, ಹೌದು.
ಪರಮಾತ್ಮ ಶಿವಗೆ ಸಂಕಟ ಬಂದಿತ್ತು.
ಹಾ
ಸಂಕಟ ಬಂದ ಟೈಮ್ ಹೋಗ ಯಾರನ್ನ ಪೂಜೆ ಮಾಡ್ಕೊಂಡ ಸಂಕಟ ಬಯಲು ಮಾಡ್ಕೊಂಡನು ಒಳ್ಳೆ ಯಾವ ದಿವಸ ಹೇಳಿ ಕೇಳಿದ್ನೆ ಹೇಳ್ಬೇಡ ಬರ್ಲಿ ಮತ್ತೆ ಹೇಳ್ಬರ್ರಿ.
ಹಾ, ಯಾವ ದಿವಸ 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 ಹೆಂಗೋ ಸೋಮು
ಯಾವ ದಿವಸ ಇತ್ತಲ್ಲ,
ಕೇಳಿ ಬಿಡ್ಬೇಡ ಅವ್ರ ನೀ.
ಹೌದಲ್ಲ?
ಹಾ ಹಾ,
ಅದಕ್ಕ ಇಲ್ಲಿ ಅಡಕಾಗಿರ್ತಕ್ಕಂಥ ವಿಷಯಗಳನ್ನ ಕೇಳಿರ್ತೀವಿ ಅಂದ ಬಳಕ ಅದನ್ನ ಸ್ವಚ್ಛ ಮಾಡಿ ಹೇಳ್ಬೇಕ.
ಸ್ವಚ್ಛ ಮಾಡ್ಬೇಕಲ್ರಿಪ್ಪ.
ಮತ್ತ ಅಲ್ಲೇ ಎಲ್ಲ ಎಲ್ಲ ಹೇಳ್ಕೋತ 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 ನೀವೊಂದ್ ನೀವೊಂದಿಟ್ಟು ಮಾತಾಡ್ತೀರಿ, ನೀವೊಂದಿಟ್ಟು ಮಾತಾಡ್ತೀರಿ ಅಂತ ಹೇಳಿ ಹೇಳ್ಕೋತ ಹಂಗ ಮಾಡಬ್ಯಾಡ್ರಿ.
ಹಾ, ಇರ್ಲಿ ಇರ್ಲಿ.
ವಿಷಯಗಳನ್ನ ಸ್ವಚ್ಛಂಗಿ ಬಿಚ್ಚಿ ಹೇಳ್ಬೇಕು, ಹೌದಲ್ಲ?
ಹಾ, ಹೇಳ್ಬೇಕಲ್ರಿಪ್ಪ. ಹಾ
ಇವತ್ತು ಸ್ವಚ್ಛಂಗಿ ಬಿಚ್ಚಿ ಹೇಳ್ಬೇಕು. ನಂದೊಂದು ಮಾತು ನೀವ್ ಹೆಂಗ ಇಲ್ಲಿ ಪರಮಾತ್ಮನ ಹುಟ್ಟಿಸಿ ಹೇಳಿರ್ಲ, ಇಲ್ಲಿ ನಂದೊಂದು ಹುಟ್ಟಿಸಿ ಹೇಳ್ತೀನಿ ನಾ ಇವತ್ತು.
ಹಾ, ಏನ್ ಹೇಳಾರ?
ಏನೇನು ಇಲ್ಲದ ಟೈಮ್ದೊಳಗೆ ತಮ್ಮ ನಮ್ಮವ ಪ್ರಕೃತಾದೇವಿ ಒಬ್ಬಕ್ಕೆ ಇದ್ಲು.
ಒಬ್ಬಕ್ಕೆ ಇದ್ಲು.
ಪ್ರಕೃತಾದೇವಿ ಒಬ್ಬಕ್ಕೆ ಇದ್ಲು. ಇಲ್ಲಿ ಸುಟ್ಟಿ ತಿತ್ತಿ ಲಯ ಮಾಡ್ಬೇಕಂತ ತಿಳ್ಕೊಂಡು ತನ್ನ ಮನಸ್ಸಿನೊಳಗೆ ವಿಚಾರ ಮಾಡಿದ್ರು.
ವಿಚಾರ ಮಾಡಿ
ಅವಾಗ ಅಲ್ಲಿ ನಮ್ಮ ಅವ್ವದಿಂದ ಮೂರು ಗುಣ ಹುಟ್ಟಿ ಬಂದು, ಮೂರು ಗುಣ ಹುಟ್ಟಿ ಬಂದು ಲಕ್ಷ್ಮೀ ಸರಸ್ ಸತ್ವ ರಜೋತ್ತಮ ಅಂತಕ್ಕಂಥ ಮೂರು ಗುಣ ಹುಟ್ಟಿ ಬಂದು, ಆ ಮೂರು ಗುಣದಿಂದ ಲಕ್ಷ್ಮೀ ಸರಸ್ವತಿ ಗೌರಿ ಆಗಿ ನಿಂತರು.
ಮೂರು ಗುಣ. ಹೌದು ಹೌದು,
ಅವಾಗ ಒಬ್ಬಕ್ಕೆ ಸೃಷ್ಟಿ ಮಾಡಕತ್ಲು, ಒಬ್ಬಕ್ಕೆ ಲಯ ಮಾಡಕತ್ಲು, ಒಬ್ಬಕ್ಕೆ ಸ್ಥಿತಿ ಮಾಡಕತ್ಲು.
ಹೌದಲ್ರಿಪ್ಪ.
ಅವಾಗ ಸೃಷ್ಟಿ ತಿಥಿ ನಮ್ಮ ಮೌನಿಂದ ಚಾಲು ಆಯ್ತು.
ಹೊಟ್ಟೆ ಚಾಲು ಆಯ್ತು.
ಸೃಷ್ಟಿ ತಿಥಿ ಲಯಗಳ ನಮ್ಮ ಮೌನಿಂದ ಚಾಲು ಆಯ್ತು. ಚಾಲು ಆದ ಕಾಲಕ್ಕೆ ಲಕ್ಷ್ಮಿ ಅನುಗ್ರಹದಿಂದ ಅಂಡ ತಯಾರಾಯ್ತು.
ಅಂಡ ತಯಾರಾಯ್ತು. ಅಂಡ.
ಅಂಡ ತಯಾರಾಯ್ತು. ಅಂಡಕ್ಕೆ ಏಳು ಅವರ ಸುತ್ತ ಹಾಕಿದ್ವು.
ಹಾ.
ಅಂಡಕ್ಕೆ ಏಳು ಅವರ ಸುತ್ತ ಹಾಕಿದ ಟೈಮ್ದೊಳಗ ಅಲ್ಲಿ ಏನಾಗಿತ್ತಪ್ಪ ಅಂತ ಕೇಳಿದ ತಮ್ಮ, ಅಂಡ ಇವತ್ತು ನಾವು ತಯಾರು ಮಾಡಕತ್ತೀವಿ, ಅದಕ್ಕೆ ಏಳು ಅವರ ಸುತ್ತ ಹಾಕ್ಯಾವ.
ಏನಾಯ್ತು? ಯಾ. ಹೌದ್. ಹೌದ್. ಹಾ.
ಈ ಸದ್ಯ ತೆಂಗಿನಕಾಯಿ ಕಾಣ್ತಾವ, ಹೌದಲ್ಲ?
ಕಾಣ್ತಾವ. ಹಾ.
ಆ ತೆಂಗಿನಕಾಯಿ ಕಾಣ್ತಾವ. ಆ ತೆಂಗಿನಕಾಯಿ ಆಕಾರ ಒಳಗೆ ಈ ಬ್ರಹ್ಮಾಂಡ ಐತಿ.
ಕಾಣ್ತಾವ. ಹೌದು.
ಹೆಂಗೈತಿ?
ತೆಂಗಿನಕಾಯಿ ಆಕಾರ.
ತೆಂಗಿನಕಾಯಿ ಆಕಾರ ಒಳಗೆ ಬ್ರಹ್ಮಾಂಡ ಐತಿ. ತೆಂಗಿನಕಾಯಿ ಒಳಗೆ ಮೊದಲ ನೀರ್ ಐತಿ, ನೀರಿನ ಸುತ್ತಿಗೆ ಕೊಬ್ಬರಿ ಐತಿ, ಕೊಬ್ಬರಿ ಸುತ್ತಿಗೆ ಪಟ್ಟಿ ಐತಿ, ಪಟ್ಟಿ ಮೇಲೆ ಪುಚ್ಚ ಐತಿ, ಪುಚ್ಚದ ಮೇಲೆ ಸೊಪ್ಪಿ ಐತಿ, ಸೊಪ್ಪಿ ಮೇಲೆ ತುಂಬ ಐತಿ, ತುಂಬದ ಮೇಲೆ ಹೆಂಗ ಬಯಲೈತಿಲ್ಲ.
ಹಾ. ಹೌದು. ಹಾ. ಹೌದು. ಕಾಣ್ತೈತಿ. ಹೌದಾ? ಹಾ.
ಆ ಪ್ರಕಾರ ಇವತ್ತಿನ ದಿವಸ ನಮ್ಮ ಅವ್ವನಿಂದ ತಯಾರಾಗಿರ್ತಕ್ಕಂಥ ಬ್ರಹ್ಮಾಂಡ ಈ ತೆಂಗಿನಕಾಯಿ ಆಕಾರ ಒಳಗ ಐತಿ.
ಹಾ. ಐತ್.
ಹೌದಲ್ಲ?
ಹಾ.
ಇಲ್ಲಿ ನೀವು ಅಲ್ಲಿ ಒಂದು ತತ್ತಿ ತಯಾರು ಮಾಡ್ರಿ.
ತತ್ತಿ ಮಾಡ್ಯಾರು.
ಹಾ, ಅವರು ತತ್ತಿ ಮಾಡಿ ಕೇಳ ನೀ, ಅವರು ತತ್ತಿ ತಯಾರು ಮಾಡ್ಯಾರ.
ಯಾಕೆ ಕೇಳಿಲ್ಲ, ಆ ಕಡೆ ಹೋಗಿನಿ.
ಸಾವಿರ ವರ್ಷದ ನಂತರ ಕೈ ರೂಪ ಆತದ ಅದಕ್ಕೆ.
ಅಟ್ಯಾಕ ದೋಸ.
ಯಾರಿಗ್ ಗೊತ್ತ ಅವ್ರನ್ನ?
ಯಾಕೆ ಹೋಸದ?
ಅದಕ್ಕೆ ಸಾವಿರ ವರ್ಷದ ನಂತರ ಅದಕ್ಕೆ ರೂಪ ಬತ್ತು, ಒಂದು ತತ್ತಿ ಆಕಾರ ಆಯ್ತು.
ಹಾ. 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 ಆಕಾರ ಆತು.
ಅದ ನೀರಿನ ಒಳಗ ಆ ಸೃಷ್ಟಿ ಬೀಜ ಬಿಟ್ಟತ್ತ.
ಹಾ.
ಮಂದೆಲ್ಲ ಹಾಡ್ತಾರ, ಸೃಷ್ಟಿ ಬೀಜ ಬಿಟ್ಟತ್ತ ಮಂದಿ ಹಾಡ್ತಾರ.
ಹಾ.
ಇವ್ರು ಸೃಷ್ಟಿಗೆ ಬೀಜ ಬಿಟ್ಟತ್ತ,
ಬೀಜ ಬಿಟ್ಟತ್ ನೋಡೋ ಸಾಮಾನ.
ನೀರ್ನ್ಯಾಗತ್ತದು.
ಹ್ಞೂ.
ಹೋಯ್ ಕಲ್ ಮೇಲೆ ಬಿಡೋಗ್ಲ, ಕಲ್ ಮೇಲೆ ಬಿಡ್ರಿ ನೋಡ ಅದ ಬೀಜ.
ನೀರ್ನಾಗ ಯಾಕೆ ಮತ್ತ? ಒಣಗಿ ಹೋಗಾತನ ಬೀಜ ಇವ್ರದ.
ಹಾ, ಅದಕ್ಕೆ ಇಲ್ಲಿ ಏನೈತಿ, ದೈವಕ್ಕ ಪಕ್ಕ ಒಡದ ಇಲ್ಲಿ ಎಣ್ಣೆ ಹೆಚ್ಚ ಗಂಡ ಹೆಚ್ಚ ನೋಡಕ್ ಕುಡ್ಯಾರ, ನೋಡಕ್ ಕುಡ್ಯಾರ ಅಂದ ಬಳಕ ಇಲ್ಲಿ ವಿಷಯಗಳನ್ನು ವಿಷಯಾಂತರ ಆಗಬಾರ್ದು, ವಿಷಯಗಳ ವಿಷಯಾಂತರ ಆಗಬಾರ್ದು.
ಹೌದು, ಬಿಸಿಲಿಗೆ. ಹಾ. ಹೌದು. ಹಾ. ಹಾ. ಏ ಆಗಬಾರ್ದಲ್ಲ.
ಇವತ್ತು ಸೃಷ್ಟಿ ತಿಥಿ ಲಯ ಮಾಡಕತ್ತೀರಿ ನೀವು, ತತ್ತಿ ತಯಾರು ಮಾಡಿ, ನಾವು ಇಲ್ಲಿ ಬ್ರಹ್ಮಾಂಡದ ತತ್ತಿ ಅಂತಕ್ಕಂಥ ತಯಾರು ಮಾಡಿದೀವಿ, ಇಲ್ಲಿ ನಡೀತು.
ಯಾವ್ದ? ಹಾ.
ಇನ್ನು ಸೃಷ್ಟಿ ಬ್ರಹ್ಮದೇವರು ಮಾಡಕತ್ತೀರ, ಸೃಷ್ಟಿ ಬ್ರಹ್ಮದೇವರು ಮಾಡುವ ಎಲ್ಲ ನಿಂತು ಹೋಗೈತಿ.
ಅಡೇ.
ಪರಮಾತ್ಮನ ಇಟ್ಟಾಗ ಪರಮಾತ್ಮ ಹುಟ್ಟಿಸಿರ್ತಕ್ಕಂಥವೆಲ್ಲ ಸತ್ತು ಹೋಗೈತಿ.
ಸತ್ತೋಗೈತಿ.
ಸತ್ತು ಹೋಗೈತಿ ಅಂದ್ರೆ ಏನ, ಪುರಾಣದೊಳಗೆ ಐಕ್ಯ ಮಧ್ಯ ಒಂದೈತಿ.
ಹಾ.
ಐಕ್ಯ ಮಧ್ಯ ಒಂದೈತಿ ಅಂದ ಬಳಕ ಅದು ಬಾಳ ಅವನ್ ಜೀವಂತ ಮಾಡ್ಕೊಳಕ್ ಅವಂಗ ಆಗಿಲ್ಲ.
ಆಗಿಲ್ಲ.
ಆಗಿಲ್ಲದ ಟೈಮ್ದೊಳಗೆ ನಮ್ಮ ಲಕ್ಷ್ಮಿ ಅನುಗ್ರಹದಿಂದ ನಿಮ್ಮ ಅಪ್ಪನ ಕಾರ್ಯ ಸುದ್ದಾಗೈತಿ.
ಹೊಡುವ.
ಅಲ್ಲಿ ಸೀರಿಗೆ ದೊಡ್ಡ ಟಚ್ ಇಲ್ಲ ಬ್ಯಾಡ ಅಂದವ್ರ, ಅಲ್ಲಿ ನಮ್ಮ ಅವ್ವನ್ನ ಯಾಕೆ ನೀವು ಅನುಗ್ರಹ ಪಡ್ಕೊಂಡ್ರಿ?
ಹಾ. ಅಕ್ಕಿ ಅಂತಲ್ಲಿ ಯಾಕೆ ಹೋಗ್ಲಿ?
ಬ್ರಹ್ಮದೇವರ ಸೃಷ್ಟಿ ಮಾಡುವ ಟೈಮ್ ಒಳಗೆ ಎಲ್ಲ ನಿಂತು ಹೋಗೈತಿ. ನಿಂತು ಆದ ಟೈಮ್ ಒಳಗೆ ನಮ್ಮ ಅವ್ವನಂತೇಳಿ ಬಂದ ಆಶೀರ್ವಾದ ಪಡ್ಕೊಂಡಾನ.
ಹಾ.
ಇವತ್ತು ನಮ್ಮ ಅವ್ವನಂತೇಳಿ ಸೃಷ್ಟಿ ನಿಂತತಿ ತಾಯಿ ನಂಗೆ ಆಶೀರ್ವಾದ ಮಾಡ್ತೇವೆ ಬ್ರಹ್ಮದೇವರು ಬೇಡ್ಕೊಂಡು ಹೋದ.
ಹಾ.
ಬ್ರಹ್ಮದೇವರು ಬೇಡ್ಕೊಂಡು ಹೋದ ಕಾಲಕ್ಕ ಅವಾಗ ಸೃಷ್ಟಿ ಮಾಡಕ್ ನಿಂತು ಮತ್ತ ಎಲ್ಲಿ ಬಂದ?
ಏನಾತು? ಹೌದು. ಎಲ್ಲಿ?
ಹೆಣ್ಣಿನಂತೇಳಿ ಬಂದ ಬೇಡ್ಕೊಂಡು ಹೋಗ್ಯಾನ.
ಹಾ.
ಹೌದಲ್ಲ?
ಹಾ.
ಹಂಗ ಇವತ್ತು ನೀವ ಬೇಡ್ಕೊಂಡು ಹೋಗ್ಯಾನ ಅಂತ ನಾ ಹೇಳಿನಿ.
ಹಾ.
ಹಂಗ ಇಲ್ಲಿ ನಾ ಸೃಷ್ಟಿ ತಿಥಿ ಹೇಳಾಕತ್ತಲ್ಲ.
ಹಾ.
ಇವತ್ತಿನ ದಿವಸ ಇವತ್ತು ನಿಮ್ ಹೆಣ್ಮಗಳ ಸೃಷ್ಟಿ ತಿಥಿ ಲಯ ಮಾಡೋದ್ನಾಗೆಲ್ಲ ನಿಂತು ಹೋಗೈತಿ.
ಹಾ. ಹಾ.
ಹಿಂಗ ನಮ್ಮವರು ಬಂದ
ಹಾ.
ನಿಮ್ಮವ್ವ ಹಿಂಗ ಆಶೀರ್ವಾದ ಮಾಡ್ಯಾರು, ನಿಮ್ಮವ್ವ ಸೃಷ್ಟಿ ತಿಥಿ ಲಯ ಮಾಡಾಕತ್ತಿ ಅಂತ ಹೇಳಿ ಹಿಂಗ ನನಗೆ ತೋರಿ ಕೊಡ್ಬೇಕು.
ಹಾ ಕೊಡಬೇಕಲ್ಲ.
ಹೌದಲ್ಲ?
ಹಾ
ಇದು ತೋರಿ, ಇದು ಹೆಣ್ಣ ಗಂಡ.
ಹೌದ್.
ಹೌದಲ್ಲ?
ಹಾ ಹಾ
ಅದಕ್ಕ ಹಿಂಗ ಆಶೀರ್ವಾದ ಇವತ್ತಿನ ದಿವಸ ನಮ್ಮ ಅವ್ವನಿಂದ ನೀವು ಪಡ್ಕೊಂಡಾರಿ, ನಿಮ್ಮಿಂದ ನಾವೇನು ಆಶೀರ್ವಾದ ಪಡ್ಕೊಂಡಿಲ್ಲ.
ಹಾ ಹಾ ಹಾ
ಹೌದಲ್ಲ?
ಅದಕ್ಕ ಅವ್ರ
ಇವತ್ತು ಪುರಾಣ ಒಳಗೆ ಬರೆದಿಟ್ಟಾರ.
ಏನತ್ತ?
ಹೆಂಗ ಬರೆದಿಟ್ಟಾರು?
ಏನ?
ಹೆಣ್ಣು ಒಂದು ಇಲ್ಲದಿದ್ದರೆ ಜಗತ್ತೆಲ್ಲ ಸತ್ತಂಗತ್ತ, ಹೆಣ್ಣು ಒಂದು ಇಲ್ಲದಿದ್ದರೆ ಜಗತ್ತೆಲ್ಲ ಮೂಕಿದ್ದಂಗತ್ತ. ಹೆಣ್ಣು ಮಕ್ಕಳು ಇದ್ರಪ್ಪ ಅಂದ್ರೆ ಜಗತ್ತು ಮಾತಾಡ್ತೈತಿ, ಹೆಣ್ಣು ಮಕ್ಕಳು ಇದ್ರಪ್ಪ ಅಂದ್ರೆ ಜಗತ್ತ ಇರ್ತೈತಿ.
ಇರ್ತತಿ.
ಹೆಣ್ಣು ಮಕ್ಕಳು ಇರ್ಲಿಲ್ಲಪ್ಪ ಅಂತಂದ್ರೆ ಒಟ್ಟ ಜಗತ್ತ ಇರಂಗಿಲ್ಲ.
ಹಾ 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 ಹಾ
ಹೌದಲ್ಲ? ಅದಕ್ಕೆ ತಮ್ಮ ವಿಚಾರ ಮಾಡುವಂತ ಮಾತದಾವ.
ಮಾತದಾವ.
ಇವತ್ತಿನ ದಿವಸ ಏನ್ ಮಾಡ್ತೀರಿ ಮಾಡ್ರಿ, ಏನ್ ಹಾಡ್ತೀರಿ ಹಾಡ್ರಿ, ಒಟ್ಟ ಇಲ್ಲಿ ನಮ್ಮ ಹೆಣ್ಮಕ್ಳ ಕೈಯಾಗ ಬಂದು ನೀವು ಸಿಗಬಾರ್ದ, ಸಿಕ್ಕೊಂದು ಹಾಡಾಕ ಹೋಗಬೇಡ್ರಿ.
ಸಿಗಬಾರ್ದ, ಸಿಕ್ಕು ಮಾತಾಡಬಾರ್ದ.
ಹೌದಲ್ಲ?
ಹೌದು.
ಅದಕ್ಕ ಇಲ್ಲಿ ಹೆಂಗ್ ನಡ್ದೈತಿಪ್ಪ ಅಂತ ಕೇಳಿದ್ರೆ ತಮ್ಮ, ಕೇಳಿರ್ತಕ್ಕಂತ ವಿಷಯಗಳನ್ನ ಅಲ್ಲೇ ಬಿಟ್ಟು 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 ಹೊಂಟಾರೆ.
ಹಾ ಹಾ ಏ ಮುಂದಿನ ಪಾಯಕ್ ಹೇಳ್ತಾರ.
ಹೇಳ್ತಾರ ನೋಡೋಣ, ನಿನ್ನ ಮಾತು ಕೇಳಿದ ಹೇಳ್ತಾರ ನೋಡೋಣ.
ಹಾ ಏ ಹೇಳ್ತಾರ, ಇದನ್ನ ಹೇಳಬಾರ್ದವ್ರು.
ಅದಕ್ಕ ಇನ್ನು ಬಾ ಮಾತಾಡಿದಾಗ ನಾವು ತಿಳಿದಿಲ್ಲ.
ಹಾ ಹಾ
ಅದಕ್ಕೊಂದು ನಾಲ್ಕು ನೋಡಿ ಕೇಳಿ ಎಂದು ಸಜ್ಜನ ಚಾನ್ಸ.
ಕೊಟ್ಟು ಬಿಡೋಣ್ರಲ್ಲ.